ತತೋ ಜಯಮುದೀರಯೇ. ದೇವಂ ನಾರಾಯಣಂ ನತ್ವಾ ಸರ್ವದೋಷವಿವರ್ಜಿತಂ ಪರಿಪೂರ್ಣಂ ಗುರುಂಶ್ಚಾನ್ ಗೀತಾರ್ಥಂ ವಕ್ಷ್ಯಾಮಿ ಲೇಶತಃ. ಸಮಸ್ತಗುಣಸಂಪೂರ್ಣಂ ಸರ್ವದೋಷವಿವರ್ಜಿತಂ. ಓಂ. ಕೃಷ್ಣ ಗೀತೆಯ ಹತ್ತನೇ ಅಧ್ಯಾಯದಲ್ಲಿ ಅನೇಕ ವಿಭೂತಿಗಳನ್ನು ತಾನು ಪರಿಚಯಿಸ್ತೇನೆ ಅನ್ನುವ ಮಾತನ್ನ ಹೇಳಿ ಕೆಲವನ್ನ ಪರಿಚಯಿಸಿದ ಕೂಡ. ಆದಿತ್ಯಾನಾಂ ಅಹಂ ವಿಷ್ಣು ಜ್ಯೋತಿಷಾಂ ರವಿರಂಶುಮಾನ್ ಮರೀಚಿರ್ಮರುತಾಮಸ್ಮಿ ತೇಜಸ್ತೇಜಸ್ವಿನಾಮಹಂ ಮರೀಚಿರ್ಮರುತಾಮಸ್ಮಿ ನಕ್ಷತ್ರಾಣಾಮಹಂ ಶಶಿ. ವೇದಾನಾಂ ಸಾಮವೇದೋಸ್ಮಿ ದೇವಾನಾಮಸ್ಮಿ ವಾಸವ ಇಂದ್ರಿಯಾಣಾಂ ಮನಶ್ಚಾಸ್ಮಿ ಭೂತಾನಾಮಸ್ಮಿ ಚೇತನಾ. ವೇದಾನಾಂ ಪ್ರಧಾನವಾಗಿ ಶಾಖೆಗಳು ನಾಲ್ಕು, ವೇದಗಳು ಮೂರು. ತ್ರಯೀ ಅಂತ ವೇದಗಳಿಗೆ ಹೆಸರು. ಆದರೆ ತ್ರಯಿ ಅನ್ನೋದು ಉಚ್ಚಾರಣೆ ಅಥವಾ ಹೇಳಬಹುದಾದ ಕ್ರಮದಲ್ಲಿ ನಾಲ್ಕು ವಿಭಾಗಗಳನ್ನ ಹೇಳುತ್ತೆ, ಮೂರು ವಿಭಾಗಗಳನ್ನ ಹೇಳುತ್ತೆ. ವಾಕ್ಯ ರೂಪದಲ್ಲಿ ಹೇಳುವಂಥದ್ದು, ಪದ್ಯ ರೂಪದಲ್ಲಿ ಹೇಳುವಂಥದ್ದು, ಗಾನ ರೂಪದಲ್ಲಿ ಹೇಳುವಂಥದ್ದು ಅಂತ. ಅದರಲ್ಲಿ ವಾಕ್ಯ ಮತ್ತು ಪದ್ಯಗಳನ್ನ ಹೇಳುವುದು ಸ್ವಲ್ಪ ಸುಲಭ, ಗಾನ ಸ್ವಲ್ಪ ಕಷ್ಟ ಮತ್ತು ದೇವರಿಗೆ ಇಷ್ಟ.
ಉಳಿದೆರಡನ್ನ ತಿರಸ್ಕಾರ ಮಾಡಿದ್ದಲ್ಲ. ಯಾವಾಗ್ಲೂ ಹೆಚ್ಚು ಶ್ರಮ ಪಡುವವರ ಬಗ್ಗೆ ಭಗವಂತ ಭಗವಂತನಿಗೆ ಕಾಳಜಿ ಜಾಸ್ತಿ. ಅದು ಸಹಜವಾದ ಒಂದು ಶರಣಾಗತಿಯನ್ನು ತಂದುಕೊಡುವಂತಹ ದಾರಿ. ಆದ್ರಿಂದ ಹಾಡ್ತಾ ಹಾಡ್ತಾ ಮೈ ಮರೆತು ಪ್ರತಿ ಅಕ್ಷರಗಳಿಂದಲೂ ಭಗವಂತನ, ಬರೀ ಸಾಮವೇದ ಹಾಡುವುದು ಅಂತ ಮಾತ್ರ ಅಲ್ಲ, ಸಾಮವೇದ ಹಾಡುವಾಗ ಅದರ ಪ್ರತಿಯೊಂದು ಅಕ್ಷರವೂ ಕೂಡ ಅಂಥದ್ದೊಂದು ನಾದವನ್ನು ಹುಟ್ಟು ಹಾಕುತ್ತೆ ಎನ್ನುವ ದೃಷ್ಟಿಯಿಂದ ಅದರಲ್ಲಿ ಸಾಮವೇದದಲ್ಲಿ ಅಂಥ ಅನೇಕ ರೀತಿಯ, ಮತ್ತೆ ಸಾಮ ಅನ್ನುವ ಶಬ್ದವೇ ಸಾಮಗ, ಸಾಮ, ಸಾಮ್ನಿ ಅನ್ನುವ ನಾಮಗಳನ್ನು ಕೂಡ ವಿಷ್ಣು ಸಹಸ್ರನಾಮದಲ್ಲಿ ಸಾಮಗಾಯನ ಅನ್ನುವ ಶಬ್ದದಿಂದ ಅವನನ್ನ ಬಹಳ ವಿಶೇಷವಾಗಿ ಗೌರವಿಸ್ತಾರೆ. ಮೋಕ್ಷದಲ್ಲಂತೂ ಬ್ರಹ್ಮದೇವರು ಸಾಮದ ಗಾನದಿಂದಲೇನೆ ಭಗವಂತನನ್ನ ಬಹಳ ಪ್ರೀತಿಸ್ತಾರೆ, ಬಹಳ ರೀತಿಯಿಂದ ಅವನನ್ನ ಆದರಿಸ್ತಾರೆ ಅನ್ನುವ ಸಂಗತಿಯನ್ನ ಹೇಳ್ತಾರೆ. ಹಾಗಾಗಿ ವೇದಾನಾಂ ಸಾಮವೇದೋಸ್ಮಿ. ಸಾಮ ಅಂದ್ರೆ ಎಲ್ಲೆಡೆ ಒಂದೇ ತರ ಇರುವವನು ಅಂತ. ಸಾಮ ಯಾಕೆ ದೇವರಿಗೆ ಇಷ್ಟ ಅಂದ್ರೆ, ಎಲ್ಲೆಡೆ ಇರುವ ಭಗವಂತನನ್ನ ಸಮಾನವಾಗಿ ಚಿತ್ರಿಸುವಂತಹ ಒಂದು ಗುಣ ಅದಕ್ಕಿದೆ. ಹಾಗಾಗಿ ವೇದಾನಾಂ ಸಾಮವೇದೋಸ್ಮಿ ದೇವಾನಾಮಸ್ಮಿ ವಾಸವಃ. ವೇದ ಅಂದ್ರೆ ವಿದ್ಯತೆ, ಜ್ಞಾನರೂಪದಲ್ಲಿ, ಜ್ಞಾನರೂಪದಿಂದ ನಿರಂತರ ಇದ್ದೇ ಇರ್ತಾನೆ, ಆದ್ರಿಂದಾಗ ಅವನಿಗೆ ವೇದ ಅಂತ ಹೆಸರು. ಅವನಿದ್ದಾನೆ ಅಂತ ಗೊತ್ತಾಗುವುದೇ ವೇದಗಳಿಂದ, ಶಾಸ್ತ್ರಗಳಿಂದ. ಆದ್ದರಿಂದ ವೇದಗಳಲ್ಲಿ ಸಾಮವೇದ ಪ್ರಧಾನ ಅನ್ನುವ ನಿರೂಪಣೆ ಮಾಡಿದ್ರು. ದೇವತೆಗಳು ಅಂದ್ರೆ ಈ ವೇದ ಅನ್ನೋದು ತಿರುಗಿಸಿ ಸ್ವಲ್ಪ ಅಕ್ಷರ ವ್ಯತ್ಯಾಸ ಮಾಡಿದ್ರೆ ವೇದ ದೇವ ಆಗುತ್ತೆ, ಉಲ್ಟಾ ಪಲ್ಟಾ ಮಾಡಿದ್ರೆ. ಅಂದ್ರೆ ವೇದಗಳಿಂದ ಪ್ರತಿಪಾದ್ಯವಾದ ದೇವತೆಗಳು ತುಂಬಾ ಜನ ಇದ್ದಾರೆ ಅವರವರ ಮಟ್ಟಿಗೆ. ಅಂತಹ ವೇದದಿಂದ ಪ್ರತಿಪಾದ್ಯವಾದ ದೇವತೆಗಳದ್ದೊಂದು ದೊಡ್ಡ ಗುಂಪಿದೆ. ಅದರಲ್ಲಿ ದೇವಾನಾಂ ಅಸ್ಮಿ ವಾಸವಃ. ಹಿಂದೆ ಆದಿತ್ಯರಲ್ಲಿ ತಾನು ವಿಷ್ಣು ಅಂತ ಹೇಳ್ಕೊಂಡ, ಅದರಲ್ಲಿ ಇಂದ್ರ ಇದ್ದ, ಅದ್ರಲ್ಲಿ ಬಿಟ್ರು. ಈಗ ಇಂದ್ರ ಇಡೀ ದೇವತೆಗಳ ನಾಯಕನಾಗಿ ಏನು ಕಾರ್ಯಭಾರ ಮಾಡುತ್ತಾನೆ, ಆ ಗುಣವಾಗಿ ಪ್ರಕಟಗೊಳ್ಳುವುದಕ್ಕೆ ಇಂದ್ರನಲ್ಲಿ ಇದ್ದಾನೆ ಅಂತನ್ನೋದನ್ನು ಹೇಳಲಿಕ್ಕೋಸ್ಕರ ಈ ಮಾತನ್ನ ನಿರೂಪಣೆ ಮಾಡಿದ್ದು. ಆಗ ಹನ್ನೆರಡರಲ್ಲಿ ಒಬ್ಬನಾಗಿದ್ರು ಕೂಡ ಅವನಿಗೆ ಹೇಳಲಿಕ್ಕೆ ಹೊರಟ ಗುಣ ಆದಿತ್ಯರಲ್ಲಿ ಒಬ್ಬನಾಗ್ಲಿಕ್ಕೆ ಏನು ವಿಶೇಷವಾದ ಸಾಮರ್ಥ್ಯ ಬೇಡ, ಅದಿತಿಯ ಮಕ್ಕಳಾಗಿ ಹುಟ್ಟಿದ್ದಾನೆ, ಮುಗಿದೋಯ್ತು. ಆದ್ರೆ ದೇವತೆಗಳಲ್ಲಿ ಒಬ್ಬನಾಗಿ ಇದ್ದು ಅದರ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ನಡೆಸುವುದಕ್ಕೆ ಬೇಕಿರುವ ತಾಕತ್ತನ್ನ ಪಡೆದಿರ್ಬೇಕು ಅಂದ್ರೆ ಅದರಲ್ಲಿ ಒಂದು ಭಗವಂತನ ವಿಶೇಷ ಸನ್ನಿಧಾನ ಬೇಕು. ದೇವಾನಾಂ ಅಸ್ಮಿ ವಾಸವಃ. ದೇವ ಅಂದ್ರೆ ಕ್ರೀಡಾರೂಪವಾಗಿ ಜಗತ್ತಿನ ಕಾರ್ಯಭಾರಗಳನ್ನು ನಡೆಸುವವರು, ಅದರಲ್ಲಿ ನಾನು ಇಂದ್ರನಾಗಿದ್ದೇನೆ ಅಂತ. ವಾಸವ ಅನ್ನುವ ಶಬ್ದದ ಅರ್ಥ ಎಲ್ಲಾ ನೆಲೆಗಳಲ್ಲೂ ವರ್ತತೆ, ವಾಸೇಶು ವರ್ತತೆ. ಎಷ್ಟು ತರದ ನಿವಾಸಗಳಿವೆ, ಆ ಎಲ್ಲ ನಿವಾಸಗಳಲ್ಲೂ ಕೂಡ ಇರುವವನಾದ್ರಿಂದಾಗಿ ಅವನನ್ನ ವಾಸವ ಅಂತ ಕರೀತಾರೆ. ಭಗವಂತ ವಾಸವ ಯಾಕೆ ಅಂದ್ರೆ ಎಲ್ಲೆಡೆ ಇದ್ದು ಅವುಗಳನ್ನ ಪ್ರಚೋದಿಸುತ್ತಾನೆ. ಆದ್ರಿಂದಾಗಿ ದೇವಾನಾಂ ಅಸ್ಮಿ ವಾಸವಃ. ಇಂದ್ರಿಯಾಣಾಂ ಮನಶ್ಚಾಸ್ಮಿ. ಮತ್ತೆ ಇನ್ನೊಂದು ಗುಂಪನ್ನ ಎತ್ತಿಕೊಂಡ. ಇಂದ್ರಿಯಗಳು ಪ್ರಧಾನವಾಗಿ ಹೊರಗೆ ಸಂಬಂಧ ಕಾಣುವಂಥದ್ದು, ಬಾಹ್ಯೇಂದ್ರಿಯಗಳು ವಾಕ್ಪಾಣಿ ಪಾದಪಾಯು ಉಪಸ್ಥ. ಇನ್ನು ಅರಿವನ್ನ ಕೊಟ್ಟು ನಮಗೆ ಸಹಕಾರ ನೀಡುವಂಥವುಗಳು ಮುಖ್ಯವಾಗಿ ಚಕ್ಷುಶ್ರೋತ್ರ ತ್ವಕ್, ಆಮೇಲೆ ವಾಕ್, ಇಲ್ಲೀಗ ರಸ, ಮೂಗು, ಬಾಯಿ, ಕಣ್ಣು, ಕಿವಿ, ಚರ್ಮ. ಇದು ನಾಲಿ ನಾಲಿಗೆ ಅಂತ ಇಟ್ಕೊಂಡ್ರೆ ಎರಡು ಅಂಶಕ್ಕೆ. ಹಿಂದೆ ಹೇಳುವಾಗ ವಾಕ್ ಅಂದಾಗ ಮಾತು, ಈಗ ಬಾಕ್ ಅಥವಾ ಬಾಯಿ ಅಂದಾಗ ರಸನೇಂದ್ರಿಯ. ಇದರ ಮೇಲೆ ಇನ್ನೂ ಒಂದಿರುವಂಥದ್ದು ಮನಸ್ಸು. ಇಂದ್ರಿಯಾಣಾಂ ಇದಂ ಇದಂ ದ್ರವತಿ, ವಸ್ತುವಿನೆಡೆಗೆ ಸಾಕ್ತಾ ಸಾಕ್ತಾ ವಸ್ತುಗಳನ್ನ ಬೇಕು ಅಂತ ಹೇಳುವ ಶಕ್ತಿ ಉಳ್ಳಂಥದ್ದು ಅದು ಇಂದ್ರಿಯಗಳು. ಅವುಗಳಲ್ಲಿ ಬಹಳ ಬೇಗ ಎಲ್ಲ ವಸ್ತುಗಳನ್ನ ಮುಟ್ಟಿ ಅವುಗಳ ವೇಗ ಹೇಗೆ, ಎಲ್ಲಿ, ಯಾವಾಗ ಅದು ಹೋಗಿ ನಿಲ್ಲುತ್ತೆ ಅನ್ನೋದನ್ನೇ ತಿಳಿಲಿಕ್ಕೆ ಅವಕಾಶ ಕೊಡದಷ್ಟು ವೇಗವಾಗಿ ಸಾಗುವಂಥದ್ದು ಅದು ಮನಸ್ಸಾದ್ರಿಂದಾಗಿ ಅಂತಹ ಮನಸ್ಸಿನ ಶಕ್ತಿ ಅನ್ನುವುದು ನಾನಾಗಿದ್ದೇನೆ. ಮನ ಅವಬೋಧನೆ, ಮನೋಬೋಧನೆ ಅಥವಾ ಮನಜ್ಞಾನೆ, ಎರಡೂ ಧಾತುಗಳಿಂದ ಈ ಶಬ್ದದ ಹಿನ್ನೆಲೆಯನ್ನ ಗಮನಿಸಿದ್ರೆ ಬುದ್ಧಿಯೂ ಅದರಲ್ಲೇ ಇರದೆ ಸೇರ್ಕೊಂಡಿದೆ, ಸಾಮಾನ್ಯ ತಿಳುವಳಿಕೆ ಬರುವುದು ಅದರಲ್ಲೇ ಇದೆ. ಮನಜ್ಞಾನೆ ಅವಬೋಧನೆ. ಅವಬೋಧನೆ ಅಂದ್ರೆ ಅರ್ಥ ಆಗಿ ಹೇಗೆ ಅದನ್ನ ಆ ನೆನ್ಪಿಟ್ಕೊಳ್ಬೇಕು, ಹೇಗೆ ಅದನ್ನ ವಿವರಿಸಿಕೊಳ್ಬೇಕು, ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಬೇಕು ಅನ್ನೋದನ್ನ ಹೇಳುವ ಎರಡು ಮುಖ ಪ್ರಧಾನವಾಗಿ. ಇನ್ನೂ ಅಹಂ ಇದ್ದೇನೆ ಅನ್ನುವ ಅರಿವು ಬರುವಂಥದ್ದು, ಆ ಹಿಂದಿನದ್ದನ್ನು ನೆನ್ಪಿಟ್ಕೊಂಡ್ರೆ ಮಾತ್ರ ಈಗಿದ್ದಕ್ಕೆ ಸರಿಯಾದ ಅರ್ಥ ಮಾಡಿಕೊಳ್ಳುವ ಶಕ್ತಿ ಇರುವಂಥದ್ದು ಅಂದ್ರೆ ಚಿತ್ತ. ಅದು ಮನಸ್ಸು ಅನ್ನೋದು ನೇರ ಜೀವನ ಮನಸ್ಸೇ ಆದಾಗ ಅದು ಚೇತನಾಗಿ ಬಿಡುತ್ತೆ. ಹಾಗಾಗಿ ಮನಸ್ಸು, ಬುದ್ಧಿ, ಚಿತ್ತ, ಚೇತನ, ಅಹಂಕಾರ ಅನ್ನುವ ಈ ಎಲ್ಲವನ್ನೂ ಕೂಡ ಮನಸ್ ಅನ್ನುವ ರೂಪದಲ್ಲಿ ಭಗವಂತ ಇದ್ದು ಅದನ್ನು ಜಾಗೃತಗೊಳಿಸ್ತಾನೆ. ಅದರಿಂದಾಗಿ ಅವನನ್ನ ಇಂದ್ರಿಯಾಣ ಮನಶ್ಚಾಸ್ಮಿ ಭೂತಾನಾಂ ಅಸ್ಮಿ ಚೇತನ, ಜೀವಿಗಳಲ್ಲಿರುವಂತಹ ಹಿರಿಯ ಗುಣ ಚೈತನ್ಯ ರೂಪ. ಅಂದ್ರೆ ದೇಹದಲ್ಲಿ ಹೊರಗಡೆ ಎಲ್ಲೋ ಒಂದಿಷ್ಟು ಮೂಳೆ ಬಿದ್ದಿರುತ್ತೆ, ಅದಕ್ಕೆ ನಾವು ಬಗೆ ಬಗೆಯ ಪೋಷಣೆ ಮಾಡಿದ್ರೂ ಅದು ಬೆಳೆಯುವುದಿಲ್ಲ. ರಕ್ತ ಹೊರಗಡೆ ಬಿದ್ದಿರುತ್ತೆ, ಆಮೇಲೆ ಅದು ದೇಹದಲ್ಲಿ ಇದ್ದ ಹಾಗೆ ಅತ್ಯಂತ ಸಲೀಸಾಗಿ ಎಲ್ಲೂ ಓಡಾಡಲ್ಲ. ಅಥವಾ ಅದಕ್ಕೆ ಆ ತರದ ಎಷ್ಟೇ ನೀವು ಅದನ್ನ ಇಟ್ಟಿದ್ರು ಕೂಡ ಹ್ಮ್ ರಕ್ಷಣೆಯ ದೃಷ್ಟಿಯಿಂದ ಮಾಮೂಲು ನಮ್ಮಂತೆ ಅದನ್ನು ಹೊರಕ್ಕೆ ತಂದ ತಕ್ಷಣ ಅದು ದೇಹದೊಳಗಿದೆ ಅಂದ ಮಾತ್ರಕ್ಕೆ ಅದು ಉಳಿಯತ್ತೆ. ಉಳಿಸ್ಲಿಕ್ಕೆ ಒಂದು ಕಾರಣೀಭೂತವಾದ ಚೇತನ ಶಕ್ತಿ ಇದೆ. ಅದರಿಂದಾಗಿ ಅದು ಜೀವನ ಸ್ವರೂಪವೇ ಆಗಿ ಎಲ್ಲ ಜೀವಿ ಜೀವಿಗಳ ಅರಿವಿನ ಗಂಟು, ನೆನಪಿನ ಗಂಟು, ಜೀವ ಸ್ವರೂಪ ಅದು ಆನಂದಮಯ, ಜ್ಞಾನಮಯ. ಆ ಜ್ಞಾನಮಯವಾಗುವುದಕ್ಕೆ ಬೇಕಿರುವಂತಹ ಚೇತನಶ್ಚೇತನಾನಾಂ ಅಂತ ವೇದ. ಎಲ್ಲ ಚೇತನಗಳಿಗೆ ಚೇತನನಾಗಿ ನಾನು ಚೇತಂ ನಯತಿ, ಚೇತಸಂ ನಯತಿ, ಪ್ರತಿಯೊಂದು ವಸ್ತುವಿನ ನೆನಪನ್ನ ಒಳಗೆ ಇದ್ದದ್ದನ್ನು ಹೊರಕ್ಕೆ ತರುವಂಥದ್ದು. ಅಂತಹ ಚೇತನ ಶಕ್ತಿ ಜೀವಿಗಳ ನಿಜವಾದ ಗುಣ ನೆನಪು. ಎರಡು ಅರ್ಥದಲ್ಲಿ ಇದನ್ನ ಹೇಳಬಹುದು. ಯಾಕೆಂದ್ರೆ ಭೂತಾನಾಂ ಅಸ್ಮಿ ಚೇತನ, ಜೀವಜಾತಗಳು ಅಂತ ಹೇಳಿ, ಭೂತಗಳು ಅಂದ್ರೆ ಇಲ್ಲಿ ಪಂಚಭೂತ ಅಲ್ಲ, ಪಂಚಭೂತದಿಂದ ಕೂಡಿದಾಗ ಅದು ಭೂತ ಆಗುತ್ತೆ.
ಜೀವಜಾತಗಳೆಲ್ಲವೂ ಕೂಡ ಜಾತವಾದಾಗ ಭೂತವಾಗುತ್ತೆ. ಆ ಇಡೀ ದೇಹದಲ್ಲಿ ಕಣ್ಣು, ಮೂಗು, ಬಾಯಿ ಇದೆಲ್ಲ ಏನೇನೋ ಇದೆಯಲ್ಲ, ಇಷ್ಟು ರಾಶಿಯಲ್ಲಿ ಇದರ ಒಳಗಿನ ಸಾರಭೂತವಾದ ಇದಿಷ್ಟಕ್ಕೂ ಅರ್ಥ ಬರುವಂತದ್ದು ಆ ಚೇತನ ಇರುವುದ್ರಿಂದ. ಅಕಸ್ಮಾತ್ ಆ ಚೇತನ ಇಲ್ಲ ಅಂದ್ರೆ ಈ ಶರೀರ ಅನ್ನೋದು ಕೊಳೆತ ನಾರುವ ಸ್ಥಿತಿಯಲ್ಲಿ ಒಂದು ಹತ್ ಅರ್ಧ ಗಂಟೆಗೆ, ಒಂದು ಗಂಟೆಗೆ ಬೇಡ ಐದು ಗಂಟೆಗೆ ಆಮೇಲೆ ಮತ್ತೆ ಅದನ್ನ ಮತ್ತೆ ಇಟ್ಟುಕೊಂಡು ಸಂತೋಷ ಪಡ್ಲಿಕ್ಕೆ ಆಗುದಿಲ್ಲ, ಎಸಿಬೇಕಷ್ಟೆ, ಸುಡಬೇಕು, ಹೂಳಬೇಕು, ಇನ್ನೇನೋ ಮಾಡ್ಬೇಕು. ಆದ್ರಿಂದ ಅಂಥದ್ದೊಂದು ವಿಶಿಷ್ಟವಾದ ವ್ಯಕ್ತಿತ್ವವನ್ನ ಇಡೀ ಶರೀರಕ್ಕೆ ಕೊಟ್ಟದ್ದೇ ಒಳಗಿನ ಚೇತನ. ಜೀವ ಇದೆ ಇಲ್ಲ ಅಂತ ನೂರಾರು ಜಿಜ್ಞಾಸೆಗಳು ಇವತ್ತಿಗೆ ನಡೀತಾನೆ ಇದೆ. ವಿಜ್ಞಾನಕ್ಕೆ ಜೀವದ ಬಗ್ಗೆ ಗೊತ್ತೇ ಇಲ್ಲ. ಗೊತ್ತಿಲ್ಲ ಆದ್ರೆ ನಾವು ಬಹಳ ಎತ್ತರದ ಆ ಏನಂತೀವಿ ಸಿದ್ಧಾಂತ ಅಥವಾ ಎತ್ತರದ ಎಲ್ಲವನ್ನು ಸರಿ ತಪ್ಪುಗಳ ಮಧ್ಯದಲ್ಲಿ ನಿರ್ಧರಿಸ್ಲಿಕ್ಕಿರುವ ನಾವು ಅಡಿಪಾಯ ಅನ್ನುವಂಥ ಒಂದು ಸಿಕ್ಕಾಪಟ್ಟೆ ಹೆಚ್ಚಿನ ಆ ಅಹಂಕಾರವು ತುಂಬಿಕೊಂಡಿದೆ ಅದನ್ನು ಓದ್ದವರಲ್ಲಿ, ಅಥವಾ ಅದರ ಓದ್ದವರು ಅಂತ ಹೇಳಲ್ಲ ನಾನು, ಯಾಕೆಂದ್ರೆ ಓದಿದವರಾದ್ರೆ ಅವರೇ ಇಲ್ಲ ನಮ್ಗೆ ನಿಜವಾಗಿ ಇದರ ಬಗ್ಗೆ ಏನು ಗೊತ್ತಿಲ್ಲ, ಇದು ಎಲ್ಲ ಕಣ್ಣಿಗೆ ಕಾಣದ ಸಂಗತಿ ವಿಷಯದಲ್ಲಿ ನಾವು ಯಾವುದನ್ನು ನಿರ್ಧಾರ ಮಾಡ್ಲಿಕ್ಕೆ ಆಗಲ್ಲ ಅಂತ ಬಿಟ್ಟು ಬಿಡ್ತಾರೆ. ಚೇತನ ಅನ್ನೋದು ಇದು ಯಾವ ವಿಜ್ಞಾನಕ್ಕೂ ಸಿಗುವಂತಹ ವಸ್ತು ಅಲ್ಲ. ಚೇತನ ಅನ್ನೋದು ಅನುಭವಕ್ಕೆ ಬರುವಂಥದ್ದು. ಎಷ್ಟು ಹಾರ್ಟ್ ಆಪರೇಷನ್ಗಳನ್ನು ಮಾಡಿದ್ರೂ ಕೂಡ ನಾವು ಏನೇನೋ ವಿಶೇಷವಾದ ಸಾಧನಗಳನ್ನು ಬಳಸಿ ಜಗತ್ತಿನ ಆಚೆಗೆ ಹೋದ್ರೂ ಕೂಡ ನಮ್ಮೊಳಗೆ ನಾವು ಹೋಗ್ಲಿಕ್ಕಾಗ್ಲಿಲ್ಲ. ವಿಜ್ಞಾನದ ಮೂಲಕ ನಾ ಹೇಳಿದ್ದು, ಧ್ಯಾನದ ಮೂಲಕ, ಭಗವತ್ ಪ್ರಜ್ಞೆಯ ಮೂಲಕ, ಸಜ್ಜನರ ಒಡನಾಟದ ಮೂಲಕ ನಮ್ಮ ಬಗ್ಗೆ ಒಂಚೂರು ನಮಗೆ ಏನೋ ಒಂದು ಪುಳಕ, ಸ್ಫೂರ್ತಿ, ಪ್ರೇರಣೆ ಇತ್ಯಾದಿಗಳಾಗುವ ಸಾಧ್ಯತೆಗಳಿರ್ತವೆ. ಆದರೆ ಚೇತನ ಅನ್ನೋದು ದೇವರು ನಮಗೆ ನಮ್ಮೊಳಗೆ ನಿಂತು ನಿರಂತರ ನಮ್ಮನ್ನು ಪ್ರಚೋದಿಸುವ ಒಂದು ವಿಶಿಷ್ಟವಾದ ವ್ಯಕ್ತಿತ್ವ. ದೇವರನ್ನು ನೆನಪಿಸ್ಕೊಳ್ಳಿಕ್ಕೆ ಎಷ್ಟು ಸುಲಭ ನೋಡಿ. ನಾನು ನಾನಾಗಿರ್ಲಿಕ್ಕೆ ನಮಗೆ ಸಹಾಯ ನೀಡಿದಂತಹ ಭಗವಂತನ ರೂಪ ಅದು ಚೇತನ. ಚೇತನನಾಗಿ ಭಗವಂತ ಇದ್ದಾನೆ. ಆದರೆ ಆ ಚೇತನ ಆಗಿ ಇರ್ಲಿಕ್ಕೆ ನಮಗೆ ಅವನಿಗೇನು ಲಾಭ ಇಲ್ಲ. ಹಾಗಿದ್ದಿದ್ದಕ್ಕೆ ಅವನಿಗೇನೋ ಒಂದು ವಿಶೇಷವಾದ ಸಪೋರ್ಟು ಅಥವಾ ಯಾರೋ ಅವನನ್ನ ನೀನು ಇನ್ನು ಮುಂದೆ ಇಷ್ಟು ದೊಡ್ಡ ಕೆಲಸ ಮಾಡಿದ್ದಕ್ಕೆ ರಿವಾರ್ಡು ಎಂಥದ್ದು ಇಲ್ಲ. ನಮ್ಗೆ ರಿವಾರ್ಡ್ ಇಲ್ಲದೆ ಇದ್ರೆ ಬದುಕಿಗೆ ಅರ್ಥವೇ ಇಲ್ಲ ಅಂತ. ಏ ನಾವಷ್ಟು ದೊಡ್ಡವರಲ್ಲ ಹೀಗೆ ಹೇಳಿ ಮಾತು ತಪ್ಪಿಸ್ಕೊಳ್ಬೋದು, ಆದ್ರೆ ಸತ್ಯವನ್ನು ಬದಲಾಯಿಸ್ಲಿಕ್ಕೆ ಆಗಲ್ಲ. ಆ ವಿಷಯದಲ್ಲಿ ನಾವು ನಮ್ಮನ್ನ ಎಷ್ಟು ಎಚ್ಚರದಲ್ಲಿ ಇಟ್ಕೊಳ್ಳಿಕ್ಕೂ ಈ ಸಾಲು ನಮಗೊಂದು ದಾರಿದೀಪವಾಗಿ ನಿಲ್ಲುತ್ತೆ. ರುದ್ರಾಣಾಂ ಶಂಕರಶ್ಚಾಸ್ಮಿ ವಿತ್ತೇಶೋ ಯಕ್ಷರಕ್ಷಸಾಂ ವಸೂನಾಂ ಪಾವಕಶ್ಚಾಸ್ಮಿ ಮೇರುಶಿಖರಿಣಾಮಹಂ. ರುದ್ರಾಣಾಂ ಒಟ್ಟು ಹನ್ನೊಂದು ಮಂದಿ, ಅದರಲ್ಲಿ ಹಿರಿಯನಾದ ರುದ್ರ ನಾನು, ಅಂದ್ರೆ ಶಂಕರ ಅಂತ ಹೆಸರು. ಶಂಕರ ಅನ್ನುವ ಶಬ್ದಕ್ಕರ್ಥ ಶಂ ಕರೋತಿ ಇತಿ ಶಂಕರ. ಶಂ ಅಂದ್ರೆ ಸ್ವರೂಪಭೂತವಾದ ಸುಖವನ್ನು ಕರುಣಿಸುವವನು, ಲೋಕದ ಮೇಲ್ನೋಟದ ಸುಖವನ್ನು ಕೊಡುವವನು ಅವನೇ, ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಆದ್ರೆ ಬಹಳ ಜನ ಶಂಕರ ಅನ್ನೋದು ಯಾರೋ ಒಬ್ರಿಗೆ ಸೀಮಿತವಾದ ಹೆಸರು, ಅದು ಗುಣವಾಚಕ ಶಬ್ದ. ಅದು ಹೇಗೆ ಸರ್ವ ಶರ್ವ ಶಿವಸ್ಥಾಣು ಅನ್ನೋದು ಭಗವಂತನ ನಾಮವಾಗಿ ವಿಷ್ಣು ಸಹಸ್ರನಾಮದಲ್ಲಿ ಬಂದಿದೆ. ಈಶ್ವರ ಸರ್ವಭೂತಾನಾಂ ಹೃದ್ದೇಶೇರ್ಜುನ ತಿಷ್ಠತಿ ಅಂತ ಕೃಷ್ಣನು ಈಶ್ವರ ಶಬ್ದವನ್ನ ಗುಣವಾಚಕವಾಗಿ ಎಲ್ಲ ವಸ್ತುಗಳ ಒಡೆತನ ನನ್ನದು ಅನ್ನುವ ಪರಿಚಯವನ್ನು ಕೊಟ್ಟ ಮೇಲೂ ನಮಗೆ ಇನ್ನೂ ಕೂಡ ಅದನ್ನ ಅರ್ಥ ಮಾಡಿಕೊಳ್ಳುವ ಶಕ್ತಿ ಇಲ್ಲದೆ ಹೋಯಿತು ಅಂತಂದ್ರೆ ನಾವು ಬಹಳ ದೂರ ಕುಳಿದು ಬಿಡ್ತೇವೆ. ಆದ್ರಿಂದಾಗಿ ರುದ್ರ ಅನ್ನುವ ಗುಂಪು ಪ್ರತಿ ಮನ್ವಂತರಕ್ಕೂ ಬೇರೆ ಬೇರೆ ದೇವತೆಗಳ ಗುಂಪಿದೆ. ಈ ಮನ್ವಂತರ ವೈವಸ್ವತದಲ್ಲೂ ಕೂಡ ಮೂರು ಗುಂಪು ಪ್ರಧಾನವಾಗಿ ಹೇಳುವಂಥದ್ದು. ವಸುರುದ್ರ ಆದಿತ್ಯ, ಆಮೇಲೆ ಮರುತ್ತುಗಳಿದ್ದಾರೆ, ವಿಶ್ವೇ ದೇವತೆಗಳಿದ್ದಾರೆ, ಗುಂಪಾಗಿ ಜೋಡಿಯಾಗಿರುವ ಅಶ್ವಿ ದೇವತೆಗಳಿದ್ದಾರೆ. ಹೀಗೆ ಅನೇಕ ಗುಂಪುಗಳಲ್ಲಿ ರುದ್ರ ಅನ್ನೋದು ಒಂದು ಗುಂಪು. ಅದರಲ್ಲಿ ಶಂಕರನಾಗಿದ್ದೇನೆ ಅಂತ ಹೇಳಿದ. ವಿತ್ತೇಶೋ ಯಕ್ಷ ರಾಕ್ಷಸಾಂ, ಯಕ್ಷರು ಮತ್ತು ರಾಕ್ಷಸುಗಳು ಅಂತ ಮತ್ತೆ ಈ ಕಣ್ಣಿಗೆ ಕಾಣದ ಶಕ್ತಿಗಳ, ಅಂದ್ರೆ ದೇವತೆಗಳ ಹಾಗೇನೆ ಕಣ್ಣಿಗೆ ಕಾಣದ ಶಕ್ತಿಗಳ ಎರಡು ಮುಖ್ಯ ಪ್ರಭೇದಗಳು ಯಕ್ಷ ಮತ್ತು ರಾಕ್ಷಸರು. ಈ ಇಡೀ ಪಡೆಗಳಿಗೆ ಒಡೆಯ ಕುಬೇರ. ಕುಬೇರ ವಿತ್ತದ ಈಶ. ವಿತ್ತ ಅಂದ್ರೆ ಸಿರಿ, ಸಿರಿ ಅಂದ್ರೆ ಲಕ್ಷ್ಮಿ, ಈಶ ಅಂದ್ರೆ ನಾರಾಯಣ, ವಿತ್ತೇಶ ಅಂದ್ರೆ ನಿಜವಾಗಿ ನಾರಾಯಣನೇ. ಅಥವಾ ಕುಬೇರ ಅಂತಂದ್ರು ನಾರಾಯಣನಿಗೆ ಮತ್ತೊಂದು ಹೆಸರು. ಕುತ್ಸಿತಾನ್ ಬಾನ್ ಈರಯತಿ ಇತಿ ಕುಬೇರಃ. ಕೆಟ್ಟ ಬಯಕೆಗಳನ್ನು ಹುಟ್ಟಿಸಿ ಅವುಗಳ ಕೆಟ್ಟ ಅನುಭವಕ್ಕೆ ನಮ್ಮನ್ನ ಈಡು ಮಾಡುವ, ನಮ್ಮ ಸ್ವಭಾವಕ್ಕೆ ತಕ್ಕಂತೆ ಪ್ರೇರೇಪಿಸುವ ಶಕ್ತಿಯು ಅವನೇ.
ಪ್ರೇರಣೆ ಕೊಡ್ತಾನಷ್ಟೇ, ಇಚ್ಛೆ ಹುಟ್ಟಿಸುವುದಲ್ಲ. ಇಚ್ಛೆ ಹುಟ್ಟಲಿಕ್ಕೆ ಬೇಕಿರುವ ಓಪನ್ನೆಸ್ ಬೇಕಲ್ಲ, ಹಾಗೆ ಚೇತನ ಅಂತ ಹಿಂದೆ ಬಂದದ್ದು. ಜೀವಕ್ಕೆ ತಾನು ತಿಳಿಬೇಕು, ಅದನ್ನ ಇನ್ನೊಬ್ಬ ತಿಳಿಸ್ಲಿಕ್ಕಾಗಲ್ಲ. ಅಂದ್ರೆ ನಾ ಹೇಳಿಕೊಟ್ಟದ್ದು ಹೇಳಿ ತಿಳಿಸ್ಬೋದು, ಒಳಗಿನಿಂದ ತಿಳಿವು ಓಪನ್ ಆಗ್ಬೇಕಲ್ಲ. ಕೆಲವ್ರಿಗೆ ಎಷ್ಟು ಸಲ ಹೇಳಿದ್ರು ಅರ್ಥ ಆಗಲ್ಲ, ಅದನ್ನೇ ಹಿಡ್ಕೊಂಡು ಮತ್ತೆ ಜಗ್ತಾ ಇರ್ತಾರೆ. ಯಾರಲ್ಲಿಯೂ ಇಚ್ಛೆ ಹುಟ್ಟು ಹಾಕ್ಲಿಕ್ಕಾಗಲ್ಲ. ಇಚ್ಛೆ ಬರುವಂತೆ ಮಾಡುವುದಲ್ಲ ಯಾರು. ನಾವು ಎಲ್ಲೆಲ್ಲೋ ಕೆಲವೊಂದ್ಸರ್ತಿ ಬೇಸಿಕ್ ನಿಯಮಗಳು ಗೊತ್ತಿಲ್ಲದೆ ಮಾತಾಡ್ತೇವೆ. ಆ ಇಚ್ಛೆಯನ್ನ ಪಡ್ಲಿಕ್ಕೆ ಬೇಕಿರುವ ಒಂದು ವಾತಾವರಣ ಬೇಕಲ್ಲ, ಅದನ್ನು ಕಲ್ಪಿಸ್ತಾನೆ. ಆ ವಸ್ತುವನ್ನು ಕಾಣುವಂತೆ ಮಾಡುದು, ಅದರ ಬಗ್ಗೆ ಮಹತ್ವವನ್ನು, ಅದರ ಬಗ್ಗೆ ಇರುವ ವಿಶೇಷ ಗುಣಗಳನ್ನ ಅವನ ಕಿವಿಗೆ ಬೀಳುವಂತೆ ಮಾಡುದು, ಇಂಥದ್ದು ಮಾಡುತ್ತಾನೆ ಹೊರತು ಆ ಇಚ್ಛೆ ಅನ್ನೋದು ಇನ್ನೊಬ್ಬರು ವಿಧಾನ ಮಾಡ್ಲಿಕ್ಕೆ ಆಗುವಂಥದ್ದಲ್ಲ. ಹಾಗಾಗಿ ಕೆಟ್ಟ ಬಯಕೆಗಳನ್ನ ಒಳಗಿನಿಂದ ಗುಣ ಏನಿರುತ್ತೆ, ನಮ್ಮ ಸ್ವಭಾವ ಸಹಜವಾದ ಗುಣ, ಅದನ್ನೂ ಕೂಡ ಯಾರು ಪ್ರೇರೇಪಿಸ್ತಾನೆ ಅಂತ ತಿಳಿದು ಅದನ್ನು ಅವನಿಗೆ ಅರ್ಪಿಸುವಂತಹ ಕೆಲಸ ನಾವು ಯಾರಿಗೆ ಮಾಡಬೇಕೋ ಅವನು ಕುಬೇರ. ನಮ್ಮ ಕೆಟ್ಟ ಬಯಕೆಗಳನ್ನ ಸ್ವೀಕರಿಸಿ ಅಥವಾ ಕೆಟ್ಟ ಬಯಕೆಗಳಿಂದ ಉಂಟಾದ ಅವರ್ ಅವ್ಯವಸ್ಥೆಗಳಿಗೆ ನಾವು ಪಶ್ಚಾತ್ತಾಪ ಪಟ್ಟು ಅದನ್ನ ನಿನಗೇ ಒಪ್ಪಿಸ್ತೇನೆ ದೇವರೇ ಅಂತ ಶರಣಾಗತನಾದಾಗ ನಮ್ಮನ್ನು ರಕ್ಷಿಸುವ ರೂಪ ಕುಬೇರ. ಅವನಿಗೆ ಯಕ್ಷರ ರಾಕ್ಷಸರ ಒಡೆತನವನ್ನು ಕೊಟ್ಟದ್ದು ಭಗವಂತ ಕುಬೇರ ಅನ್ನುವ ರೂಪದಿಂದ ಅಥವಾ ಈ ವಿತ್ತೇಶ ಅನ್ನುವ ರೂಪದಿಂದ. ಯಕ್ಷ ರಕ್ಷಸಾಂ ವಿತ್ತೇಶ. ಹಾಗಿದ್ರೆ ದೇವರಿಗೆ ಕುಬೇರ ಏನ್ ಸಾಲ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಸುಮ್ಮನೆ ಲೋಕದೊಂದು ವ್ಯವಸ್ಥೆ. ನಿಜವಾದ ವಿತ್ತೇಶ ಭಗವಂತನೇ. ಅದಕ್ಕೆ ಆ ಶಬ್ದ ಬಳಸಿದೆಷ್ಟು ಸಹಜವಾಗಿದೆ. ಬಹಳ ಜನ ಏನೇನೋ ಉಪಾಸನೆ ಮಾಡ್ತಾರೆ ಕುಬೇರನ, ಬೇರೆ ಬೇರೆ ರೀತಿಯ ಮಂತ್ರಗಳನ್ನೆಲ್ಲ ಹೇಳಿಕೊಂಡು ಮನೆಯಲ್ಲಿ ಅದಕ್ಕೋಸ್ಕರ ಏನೇನೋ ಸಾಹಸಗಳನ್ನು ಮಾಡ್ತಾರೆ, ಮಾಡ್ಲಿ. ಆದ್ರೆ ಅದು ನಿಜವಾಗಿ ಭಗವಂತನ ಹೆಸರು ಅಂತ ತೋರಿಸಿಕೊಟ್ಟ ಕೃಷ್ಣ. ವಸೂನಾಂ ಪಾವಕಶ್ಚಾಸ್ಮಿ. ವಸೂನಾಂ, ವಸುಗಳಲ್ಲಿ ಆದಿತ್ಯಾನಾಂ ಹೇಳಿದ್ರು, ಈಗ ರುದ್ರಾಣಾಂ ಹೇಳಿದ್ರು, ಇನ್ನೊಬ್ಬ ವಸು. ವಸುಗಳಲ್ಲಿ ಮರೀಚಿರ್ ಮರುತಾಮಸ್ಮಿ, ಅದು ಹೇಳಿ ಆಗಿತ್ತು. ಮರೀಚಿಗಳಲ್ಲಿ ನಾನು ಮರುತ್ತಾಗಿದ್ದೇನೆ ಅಂತ, ಮರುತ್ತುಗಳಲ್ಲಿ ನಾನು ಮರೀಚಿಯಾಗಿದ್ದೇನೆ ಅಂತ ಹೇಳಿದ್ದ. ವಸುಗಳಲ್ಲಿ ಈಗ ಎಂಟು ಮಂದಿಯವರು, ಅದರಲ್ಲಿ ನಾನು ಪಾವಕಃ ಅಗ್ನಿಯಾಗಿದ್ದೇನೆ. ಅಗ್ನಿ ಅನ್ನುವುದು ಪಾವಕ ಅನ್ನುವ ಶಬ್ದ ಪಾವನಗೊಳಿಸುವಂಥದ್ದು, ಅದರಿಂದ ಅದು ಪಾವಕ. ಪುಣ್ಯ ಪವನೆ ಅನ್ನುವ ಧಾತುವಿನಿಂದ ಹುಟ್ಟುವ ಶಬ್ದ.
ವಿಭಾವಸು ಅಂತಲೂ ಕರೀತಾರೆ ಈ ಅಗ್ನಿಗೆ. ಸುಮಾರು ಹೆಸರಿದೆ ಅಗ್ನಿಗೆ, ಕೃಷಾನು, ವಿಭಾವಸು, ಅನಲ. ನೀವು ಪ್ರತಿಯೊಂದು ಶಬ್ದವು ಒಂದೊಂದು ರೀತಿಯ ವಿಶಿಷ್ಟವಾದ ಅರ್ಥದಿಂದ ಕೂಡಿರುವಂಥದ್ದು ಅನ್ನುವ ಕಾರಣಕ್ಕಾಗಿ ಅಷ್ಟು ಶಬ್ದಗಳ ಅರ್ಥವನ್ನು ಇಲ್ಲಿ ನಾವು ತಗೊಳ್ಬಹುದು. ಇನ್ನು ಮೇರು ಶಿಖರಿಣಾಮಹಂ, ಶಿಖರಿಣಾಂ, ಶಿಖರ ಅಂತಂದ್ರೆ ಕೋಡು, ಶಿಖರಿ ಅಂದ್ರೆ ಕೋಡುಗಳುಳ್ಳಂತಹ ನೂರಾರು ಬೆಟ್ಟಗಳ ರಾಶಿಯಲ್ಲಿ ಬಂಗಾರದ ಮೈಬಣ್ಣವನ್ನು ಹೊಂದಿರುವಂತಹ ಮೇರುವಿನಲ್ಲಿ ನಾನಿದ್ದೇನೆ. ಈಗ ಕೆಲವು ಕಡೆ ಆದಿತ್ಯಾನಾಮಹಂ ವಿಷ್ಣು ಅಂತ ಹೇಳುವಲ್ಲಿ ನೇರ ತನ್ನದೇ ರೂಪ ಹೇಳಿದ. ಮುಂದೆ ಹೇಳಿದ್ರಲ್ಲಿ ಹೆಚ್ಚಿನದರಲ್ಲಿ ಎಲ್ಲದರಲ್ಲೂ ಕೂಡ ವಿಜಾತೀಯ ವಿಶೇಷವಾದ ವ್ಯಕ್ತಿತ್ವಗಳ ರಾಶಿಯಲ್ಲಿ ನಾನು ಅದರಲ್ಲಿ ಒಬ್ಬನಾಗಿದ್ದೇನೆ. ಮೇರು ಅನ್ನುವ ಶಬ್ದಕ್ಕರ್ಥ ಈರು ಅಂದ್ರೆ ಇನ್ನೊಬ್ಬನಿಂದ ಪ್ರೇರಣೆಗೊಳ್ಳುವವನು, ಪ್ರೇರಕನಿಂದ ಕೂಡಿದವನು. ಈರಯತಿ ಅನ್ಯೈಹಿ ಇತಿ ಈರುಹು, ಮಾ ಈರುಹು, ಯಾರಿಗೆ ಪ್ರೇರಕನೇ ಇಲ್ವೋ ಅವನೆಲ್ಲವನ್ನ ಪ್ರೇರೇಪಿಸ್ತಾನೆ ಹೊರತು ಅವನನ್ನ ಪ್ರೇರೇಪಿಸುವ ಮತ್ತೊಂದು ಶಕ್ತಿ ಇಲ್ಲ. ಅದರಿಂದಾಗ ಅವನನ್ನ ಮೇರು ಅಂತ ಕರೆದ್ರು. ಅಥವಾ ಮಾ ಮೂಲಕ ಮಾಯೆಯಿಂದ ಎಲ್ಲರನ್ನು ಪ್ರೇರೇಪಿಸ್ತಾನೆ, ಮಮ ಮಾಯಾ ದುರತ್ಯಯ, ಅದರಿಂದ ಅವನಿಗೆ ಮೇರು ಅಂತ ಹೆಸರು. ಈ ಬಂಗಾರ ಅಲ್ವಾ ಅದು ಮೇರು, ಎಲ್ಲರಿಗೂ ಅದರ ಮೇಲೆ ಸಿಕ್ಕಾಪಟ್ಟೆ ಆಸೆ. ಆ ಆಸೆಯ ಮಾಯೆಯಿಂದ ಜಗತ್ತಿನ ಎಲ್ಲವನ್ನೂ ಕೂಡ ಪ್ರೇರೇಪಿಸ್ತಾನೆ. ತಾನ್ ಪ್ರೇರೇಪಿಸುವುದು ಅಂತಾದ್ರೂ ಮಾಯೆಯ ಮೂಲಕ ಪ್ರೇರೇಪಿಸುವುದು ಅಂತ ಅನ್ನೋದು ಮಧುಕೈಟಭರಿಗೆ ದೇವರ ಜೊತೆಗೆ ಯುದ್ಧ ಮಾಡುವಾಗ ಏನೇನೋ ಯೋಚನೆಗಳು ಹುಟ್ಟಿ ಅದನ್ನ ಅವರು ಓ ಅದ್ಭುತ ಅಂತ ದೇವರನ್ನೇ ಮೆಚ್ಚಿದ್ದೇನೆ ಅಂತ ಹೇಳುವ ಹಾಗೆ ಮಾಡಿದ್ರು. ಇದು ಒಟ್ಟು ಈ ಪದ್ಯಗಳಲ್ಲಿ ಕಾಣ್ ಕಂಡಂತಹ ಅಪರೂಪದ ವಿಶೇಷಗಳು. ವಸ್ತುತಃ ಇದೆಲ್ಲವೂ ಕೂಡ ಒಂದೊಂದು ರೀತಿಯ ವಿಶೇಷವಾದ ಉಪಾಸನೆಗೆ ಸಿಗುವಂತಹ ಮಾತುಗಳು. ವಿಷ್ಣು ಅಂದ್ರೆ ಎಲ್ಲ ಕಡೆ ತುಂಬಿದವನು ಅನ್ನುವ ಅರ್ಥದಲ್ಲಿ ಜಗತ್ತನ್ನ ತುಂಬಿದ್ದಾನೆ ಅಂತ ನಾವು ನೋಡಿದ್ವಿ. ವಿಷುವ್ಯಾಪ್ತವು ಅಂತ, ವಿಷ ಪ್ರವೇಶನೇ ವಿಷುವ್ಯಾಪ್ತವು. ಗತಿಶ್ಚ ಸರ್ವಭೂತಾನ ಪ್ರಜಾನಾಂ ಚಾಪಿ ಭಾರತ ವ್ಯಾಪ್ತೌ ಚ ರೋದಸಿ ಪಾರ್ಥ ಕಾಂತಿಶ್ಚಭ್ಯತಿಕಾ ಮಮ ಅಧಿಭೂತಾಧಿ ನಿವಿಷ್ಟಶ್ಚ ತದ್ ತಚ್ಛೃ ತದಿಚ್ಛುಶ್ಚಾಪಿ ಭಾರತ ಕ್ರಮಾಣಾಂ ಕ್ರಮಣಾಚ್ಚಾಹಂ ಅಪ್ಯಹಂ ನ ಪಾರ್ಥ ವಿಷ್ಣುರಿತ್ಯಭಿ ಸಂಜ್ಞಿತಃ.
ವಿಷ್ಣು ಶಬ್ದಕ್ಕೆ ಅರ್ಥವನ್ನು ಆಚಾರ್ಯರು ನೀಡುವಾಗ ಅನೇಕ ಕಡೆಗಳಲ್ಲಿ ಬಂದ ಮಾತುಗಳನ್ನು ಒಟ್ಟಿಗೆ, ಚಲಿಸುವವನು ಎಲ್ಲ ಭೂತಗಳಲ್ಲಿ ಎಲ್ಲ ಜೀವಜಾತಗಳಲ್ಲಿ ತುಂಬಿದವನು, ಆಕಾಶ ಭೂಮಿಯ ಮಧ್ಯದ ಎಲ್ಲವನ್ನು ಕಾಂತಿ ರೂಪವಾಗಿ ಎಲ್ಲದಕ್ಕಿಂತ ಹೆಚ್ಚಿನ ಅಭಿವ್ಯಕ್ತಿಗೊಳ್ಳುವವನು, ಎಲ್ಲ ಜೀವಜಾತಗಳಿಗೆ ಕೇವಲ ಜಡ ಪದಾರ್ಥಗಳಲ್ಲ ಚೇತನ ಪದಾರ್ಥಗಳಲ್ಲೂ ತುಂಬಿ ಅದರ ಇಚ್ಛೆಗೂ ಪ್ರೇರಕನಾಗುವಂತಹ ಶಕ್ತಿ, ಎಲ್ಲೆಡೆ ಸುತ್ತುವವನು, ಎಲ್ಲೆಡೆ ಹತ್ತುವವನು, ಎಲ್ಲವನ್ನು ನುಂಗಿದವನು, ಹೀಗೆ ವಿಷ್ಣು ಶಬ್ದದಿಂದ ನಾನು ವಾಚ್ಯನಾಗಿದ್ದೇನೆ ಅಂತ ಹೇಳಿದ್ರು. ಮತ್ತೆ ನಾಳೆ ಮುಂದಿನ ಶ್ಲೋಕದ ಅನುಸಂಧಾನ ಮಾಡೋಣ. ನಮಸ್ಕಾರ.